ಪಾರ್ಟಿಯಲ್ಲಿ ನಡೆದ ಮಾತಿನ ಚಕಮಕಿ ವಿಕೋಪಕ್ಕೆ ತಿರುಗಿ ಉದ್ಯಮಿಯೊಬ್ಬರ ಮೇಲೆ ಗುಂಡಿನ ದಾಳಿ ನಡೆದಿದೆ. ಉದ್ಯಮಿ ಶಶಿಕುಮಾರ್ ಕೆಎಸ್ ಎಂಬವರಿಗೆ ಅನುದೀಪ್ ಎಂಬಾತ ಗುಂಡು ಹಾರಿಸಿದ್ದಾನೆ. ಕುಶಾಲನಗರದ ಕೊಪ್ಪ ಗ್ರಾಮದಲ್ಲಿ ಭಾನುವಾರ ನಡೆದ ಬರ್ತ್ಡೇ ಪಾರ್ಟಿಯೊಂದರಲ್ಲಿ ಉದ್ಯಮಿ ಶಶಿಕುಮಾರ್ ಕೆಎಸ್ ಹಾಗೂ ಅನುದೀಪ್ ಎಂಬವರು ಪಾಲ್ಗೊಂಡಿದ್ದರು. ಯಾವುದೋ ವಿಚಾರಕ್ಕೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಕೆಲಹೊತ್ತು ಮಾತಿನ ಚಕಮಕಿ ನಡೆದಿದ್ದು, ಬಳಿಕ ಅನುದೀಪ್ ಮನೆಗೆ ತೆರಳಿದ್ದಾನೆ. ಆದರೆ ಇದೇ ವಿಚಾರವಾಗಿ ಮತ್ತೆ ಚರ್ಚಿಸಲು ಅನುದೀಪ್ ಮನೆ ಬಳಿ ಬಂದ ಶಶಿಕುಮಾರ್ಗೆ ಅನುದೀಪ್ ಏರ್ಗನ್ನಿಂದ ಫೈರ್ ಮಾಡಿದ್ದಾನೆ ಎನ್ನಲಾಗಿದೆ. ಫಾರ್ಚುನರ್ ಕಾರಿನೊಳಗೆ ಕುಳಿತಿದ್ದ ಶಶಿಕುಮಾರ್ಗೆ ಕಾರಿನ ಡೋರ್ ಒಳಗಿಂದ ಹಾದು ಬಂದ ಗುಂಡು ಕಾಲಿಗೆ ತಗುಲಿದೆ. ಈ ಸಂಬಂಧ ಕುಶಾಲನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಅನುದೀಪ್ ಹಾಗೂ ಪ್ರಚೋದನೆ ನೀಡಿದ್ದ ಎನ್ನಲಾದ ಲವಕುಮಾರ್ ಎಂಬವರ ವಿರುದ್ಧ ಶಶಿಕುಮಾರ್ ದೂರು ದಾಖಲಿಸಿದ್ದಾರೆ. ಗಾಯಾಳು ಶಶಿಕುಮಾರ್ ಅವರನ್ನು ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೆ ರವಾನಿಸಲಾಗಿದೆ. ಅನುದೀಪ್ ಹಾಗೂ ಲವಕುಮಾರ್ ಇಬ್ಬರನ್ನು ಪೊಲೀಸರು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.